Hi guys, welcome back Swathi AS YouTube channel. ಅದು ಚೆನ್ನಾಗಿ ಬೆನಿಬೇಕು. ಉಪ್ಪು ಅರಿಶಿನ ಈಗ ಹಾಕ್ಕೋಬೇಕೀಗ. ಎಷ್ಟು ಬಾಳೆದೆಲೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಬಾಳೆಹಣ್ಣು ನೋಡಿ. ಸೊ ಇದು ಸೊ ರೊಟ್ಟಿ ಮಾಡೋಕೆ ನಮ್ಮಮ್ಮ ಜೋಳದ ರೊಟ್ಟಿ. ಸೊ ನಾನು ಟೇಸ್ಟ್ ನೋಡ್ತಾ ಇದ್ದೀನಿ. Hi guys, welcome back Swathi AS YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಇದೇ ಮೊದಲ ಬಾರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸೊ ನೀವೇ ನೋಡಿ ಕೊನೆವರೆಗೂ ಏನಂತ ಗೊತ್ತಾಗುತ್ತೆ. ಸೊ ಈಗ ನಾನು ಈಗ ಎಲ್ಲಿಗೆ ಹೋಗ್ಬೇಕು ಅಂದರೆ ಎಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ವಿಡಿಯೋದಲ್ಲಿ ನೋಡಿ. ಚಿಕನ್ ತೊಗೊಂಡು ನಮ್ಮ ಅಜ್ಜಿಯವ್ರ ಮನೆಗೆ ಬಂದ್ವಿ ಗಾಯ್ಸ್. ಸೊ ಇವನು ನಮ್ಮ ಅಜ್ಜಿ ಅವ್ರ ಮೊಮ್ಮಗಳಿಗೆ ಹೂವು ಕಟ್ಟಿದ್ದಾಳಂತ, ಸೊ ಹೂವು ಕೊಡ್ತಾ ಇದ್ದಾಳೆ. ಸೊ ಇವನು ಅವ್ರ ತಂಗಿಗಂತ ಚೀಲ ತೊಗೊಂಡಿದ್ದಾನೆ ಹೂವು ಇಟ್ಕೊಳಕ್ಕೆ. ಇಲ್ಲ ಆಯ್ತಲ್ಲ ಅಜ್ಜಿ, ಅರ್ಧೋಗೈತೆ ಹೇಳೋದು. ಅವ್ರ ತಂಗಿಗೆ ಹೂವು ಕಟ್ಟಿದ್ದಾಳೆ ಪಾಪ ಅವ್ರ ಅಜ್ಜಿ, ಅದಕ್ಕೆ ಹೂವು ತೊಗೊಂಡು ಚಿಕನ್ ತೊಗೊಂಡು ಹೋಗ್ತಾ ಇದ್ದೀವಿ. ಅದಿಷ್ಟು ಹೂವು ಇದೇ ಗಿಡದಲ್ಲಿ ನೋಡಿ ಬಿಟ್ಟಿರೋದು, ಚಿಕ್ಕ ಗಿಡ ಬಟ್ ಹೂವು ಜಾಸ್ತಿ ಬಿಡುತ್ತೆ. ಸೊ ಈಗ ನಮ್ಮ ಮನೆಗೆ ಹೋಗ್ಬೇಕೀಗ. ಸೊ ಬಾಳೆಹಣ್ಣು ಕೊಟ್ಟರೆ ಅವ್ರ ತಂಗಿಗೆ ತೊಗೊತಿದ್ದಾನೆ ಅದನ್ನ ಕೂಡ. ಸೊ ನಮ್ಮ ಅಜ್ಜಿ ಬಾಳೆಹಣ್ಣು ತಿಂತಾ ಇದ್ದಾರೆ. ಬಾಯ್. ಕೊಡು ಇಲ್ಲಿ ಇದ್ರಾಗ ಹಾಕು. ಹೋಗ್ತೀವಿ, ಬಾಯ್. ಅವ್ರ ತಂಗಿಗೆ ಎಷ್ಟು ಖುಷಿಯಾಗಿದೆ ನೋಡಿ ಗಸ್. ಅಯ್ಯೋ, ಹೂವು ಅಂದ್ಕೂಡ್ಲೆ ಇವಳಿಗೆ ಎಷ್ಟು ಖುಷಿ ಆಯ್ತು ನೋಡಿ ಗಸ್. ಇರೋದಿಷ್ಟು ಜುಟ್ಟು, ಇದಕ್ಕೂ ಹೂವು.
ಕವರಾಗ ಇಟ್ಕೊಂಡು ಕವರ್ ಒಳಗೆ.
ಸೊ ನಮ್ಮಮ್ಮ ಅಕ್ಕಿ ಕ್ಲೀನ್ ಮಾಡ್ತಾ ಇದ್ದಾರೆ.
ಜೋಳ ಕಟ್ಟಿದೆ ಅಜ್ಜಿ.
ಜೋದ ಕಟ್ಬೇಕಂತೆ ನೋಡಿ ಗೈಸ್ ಇವ್ರ ತಂಗಿಗೆ.
ಇವತ್ತು ಪಿಕ್ಚರ್ ಸತ್ಯ 7 ಗಂಟೆಗೆ ಹೊಸದ.
ಅಜ್ಜಿ ಹೇಳಿದ್ರು.
ನಮ್ಮ ಅಪ್ಪಗೆ ಬರೀ ಪಿಕ್ಚರಿಂದೇ ಸ್ವಲ್ಪ ಜಾಸ್ತಿ ಹುಚ್ಚು. ಅಕ್ಕ ಇಸ್ತ್ರಿ ಮಾಡಿಸ್ತಾ ಇದ್ದಾರೆ. ನಮ್ಮ ಅಪ್ಪಗೆ ಟಿವಿ ಇಲ್ಲ ಗೈಸ್ ಬರೀ.
ನೋಡಮ್ಮ.
ಸೊ ಮನೆಯೆಲ್ಲ ಕ್ಲೀನಾಗಿದೆ. ಸೊ ಈಗ ಚಿಕನ್ ಮಾಡಬೇಕು. ಚಿಕನ್ ತಂದೆ. ಸೊ ನಮ್ಮಪ್ಪ ಇಲ್ಲ ಅಂತ ನಾನು ಚಿಕನ್ ತರಕ್ಕೆ ಹೋಗಿದ್ದೆ, ಅಷ್ಟೊತ್ತಟ್ಟಿಗೆ ಬಂದಿದ್ದಾರೆ. ಸೊ ಪಲಾವ್ ಮಾಡಿದ್ದಾರೆ, ಪಲಾವ್ ರೆಡಿಯಾಗಿದೆ. ಸೊ ಚಿಕನ್ ಮಾಡಿ ತಿನ್ನಬೇಕು, ಮಾಡ್ಕೊಂಡು ತಿನ್ನಬೇಕು.
ತಗೋ ಬಾಳೆಹಣ್ಣು.
ಇನ್ನೂ ಹೂವು ಜಡೆ ಹಾಕಿಲ್ಲ, ಆವಾಗಲೇ ಹೂವು ಇಡಕ್ಕೆ ಹೋಗ್ತಾ ಇದ್ದಾರೆ ನೋಡಿ ಅವರಮ್ಮವರು.
ತಗೋ ಬಾಳೆಹಣ್ಣು.
ಆ ಹುಡುಗಿನೇ ಇಟ್ಕೊಂಡಿದ್ದೆ ಹಿಂದೆಗ ಕ್ಲಿಪ್ಪು ಹೂವು. ಈ ಹುಡುಗಿಗೆ ಸ್ವಲ್ಪ ಜಾಸ್ತಿ ಬಾಳೆಹಣ್ಣು ಕೂಡ ಕೊಟ್ಟಿದ್ದಾನೆ, ಆವಾಗಲೇ ಬಾಳೆಹಣ್ಣು ಹೇಳಿದ್ನಲ್ಲ.
ಏ ಕೊಡಮ್ಮ.
ಸೊ ಚಿಕನ್ ಮಾಡೋರ್ನ ನೋಡಿದ್ದೀರಲ್ವ, ಆವಾಗಲೇ ಶ್ರಾವಣಿಯವರೇ ಚಿಕನ್ ಮಾಡೋದು. ಸೊ ಚಿಕನ್ನ ಕ್ಲೀನಾಗಿ ತೊಳ್ಕೊಂಡು ಬಂದ್ಲು ಈಗ.
ಅಜ್ಜಿ.
ಸೊ ಗ್ಯಾಸ್ ಹಚ್ಚಿದಾರ. ಸೊ ಡೈರೆಕ್ಟ್ ಇಡ್ತಾ ಇದ್ದಾರೆ, ಎಣ್ಣೆ ಹಾಕಿ ಇಡ್ತಿದ್ರು ಯಾವಾಗಲೂ, ಈ ಸಾರಿ ಯಾಕೋ ಪಾಪ ಡೈರೆಕ್ಟಾಗೆ ಇಡ್ತಾರೆ. ಸೊ ಈಗ ಒಂದು ಲೆಗ್ ಹಾಕ್ಸ್ಕೊಂಬಂದಿದ್ದೀನಿ. ಲೆಗ್ ಅಂದರೆ ಇವನಿಗೆ ಲೆಗ್ ಅಂದರೆ ಇಷ್ಟ. ಸೊ ಅದಕ್ಕೆ ಇವನಿಗೆ ಲೆಗ್ ಹಾಕ್ಸ್ಕೊಂಬಂದಿದ್ದೀನಿ.
ಮಮ್ಮಿ, ಇದ್ರಾಗ ಏನೋ ಐತೆ.
ಸೊ ಅರಿಶಿನ ಹಾಕಿದ್ರು. ಸೊ ನೆಕ್ಸ್ಟ್ ಉಪ್ಪು ಹಾಕ್ತಿದಾರ. ಸೊ ಈಗ ಇದು ಚೆನ್ನಾಗಿ ಬೆನಿಬೇಕು, ಉಪ್ಪು ಅರಿಶಿನ. ಚಿಕನ್ನು ಚೆನ್ನಾಗಿ ಬೆನೀತು ಗೈಸ್. ಸೊ ಈಗ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದಾಳೆ. 2 ಟೊಮೊಟೊ, ಕೊತ್ತಂಬರಿ, ಸೊ ಕಾಯಿ, ಶುಂಠಿ, ಬೆಳ್ಳುಳ್ಳಿ. ಸೊ ಇದನ್ನ ಮಿಕ್ಸಿಗೆ ಹಾಕ್ಕೋಬೇಕೀಗ. ಸೊ ಶ್ರಾವಣಿಯವರೇ ಯಾಕೆ ಮಾಡ್ತಾರಂದರೆ, ನಮ್ಮ ಮಮ್ಮಿ ಮಾಡ್ತೀನಂತು, ಬಟ್ ನನಗೆ ನಮ್ಮ ಮಮ್ಮಿ ಮಾಡೋದು ಇಷ್ಟ ಇಲ್ಲ. ಸೊ ನಮ್ಮ ಮಮ್ಮಿ ಚಿಕನ್ ತಿನ್ನಲ್ಲ, ಅವ್ರು ಚಿಕನ್ ಚೆನ್ನಾಗಿ ಮಾಡಲ್ಲ. ಸೊ ಅದಕ್ಕೆ ಸೊ ಚಿಕನ್ ಯಾಕೆ ತಂದೆ, ಮಟನ್ ತರಬೇಕಾಗಿತ್ತು, ಮಟನ್ ಹೇಳಿದ್ವಿ. ಸೊ ಮಟನ್ ಖಾಲಿ ಆಯ್ತಂತೆ, ಊರಾಗೆ ಕೊಯ್ದಿದ್ರು ಕುರಿನ. ಸೊ ಖಾಲಿ ಆಗಿದ್ದಕ್ಕೆ ಚಿಕನ್ ಹೋಗಿ ತೊಗೊಂಬಂದು ಚಿಕನ್ ಮಾಡ್ತಾಯಿದ್ದೀವಿ. ಸೊ ಇವನು ನೋಡ್ತಾ ಇದ್ದಾನೆ ಚಿಕನ್ ಮಾಡೋದು ಕಲಿತಾನ ಮೋಸ್ಟ್ಲಿ. ಸೊ ನೋಡಿ ಫೋನ್ ನೋಡ್ತಾ ಇದ್ದಾರೆ. ಸೊ ನಿನ್ನೆ ನಮ್ಮ ಅಕ್ಕನ ಬರ್ಡೇ ಇತ್ತು, ಫೋಟೋಸ್ ಎಲ್ಲ ತೆಗ್ದಿದ್ವಿ, ಆ ಫೋಟೋಸ್ ನೋಡ್ತಾ ಇದ್ದಾರೆ. ಸೊ ನಮ್ಮ ಅಕ್ಕವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವಾಗ್ಲಿಸಿಂದ ಏನೋ ಕಡಿತೈತಂತೆ ಅವನಿಗೆ. ಸೊ ಈಗ ಮಿಕ್ಸಿ ಮಾಡ್ಕೋಬೇಕು. ಮಸಾಲೆ ಹಾಕ್ತಾ ಇದ್ದಾರೆ ಚಿಕನಿಗೆ.
ಇಡೋದಿದು. ಮಮ್ಮಿ, ನೀನಿದ್ದಿಲ್ಲ.
ಸೊ ಮಸಾಲೆ ಹಾಕಿ ಸ್ವಲ್ಪ ಅದು ಮಿಕ್ಸಿನ ತೊಳೆದು ನೀರು ಹಾಕಿದ್ದಾಳೆ. ಸೊ ಇನ್ನು ಸ್ವಲ್ಪ ಉಪ್ಪು ಹಾಕ್ತಿದ್ದಾಳೆ. ಸೊ ಉಪ್ಪು ಆದಮೇಲೆ ಖಾರದ ಪುಡಿ. ಖಾರದ ಪುಡಿ ಸ್ವಲ್ಪ ಜಾಸ್ತಿನೇ ತಿಂತೀವಿ ನಾವು ಖಾರ. ಸೊ ಈಗ ನೆಕ್ಸ್ಟ್ ಏನಾಗಬೇಕಂದ್ರೆ ಕಟಾವು ಮಸಾಲೆ ಪುಡಿ ಹಾಕಬೇಕು. ಸೊ ಫೋನ್ ನೋಡೋಕೆ ಇವಳು ಚೇರ್ ಎತ್ತಿದ್ದಾಳೆ. ಸೊ ಅವ್ರ ಅಮ್ಮನ ರೀಲ್ಸಿಗೆ ಅವ್ರ ಅಮ್ಮನ ಕರೆಯೋಕೆ ಹೋಗಿದ್ದಾಳೆ. ಅಕ್ಕನ ರೀಲ್ಸ್ ನೋಡಿ. ಸೊ ಗರಂ ಮಸಾಲೆ ಹಾಕ್ತಾ ಇದ್ದಾಳೆ. ಗರಂ ಮಸಾಲೆ ಅಲ್ಲ, ಓನ್ಲಿ ಧನಿಯಾ ಪೌಡರ್. ಸೊ ಗರಂ ಮಸಾಲೆ ಅಂತ ನಾನು ಅಂದ್ಕೊಂಡೆ. ಸೊ ಇದಾಗ್ತಾ ಇದ್ದಾರೆ ಕಟಾವು ಮಸಾಲ ಇದು. ಸೊ ಕಟಾವು ಮಸಾಲ ಆವಾಗಲೇ ಹೇಳಿದ್ನಲ್ಲ ಹಾಕ್ಬೇಕು ಅಂತ. ಇವರು ಕಟಾವು ಮಸಾಲಾನ ಹಾಕಲ್ಲ ಅಂತೆ, ಧನಿಯಾ ಪೌಡ್ರ್ ಅಷ್ಟೇ ಹಾಕ್ತಾಯಿದ್ದಾರೆ. ಸೊ ಇನ್ನೂ ಚಿಕನ್ ಸ್ವಲ್ಪ ತೆಗ್ದಿಟ್ಟಿದ್ದಾರೆ ಸೊ ಫ್ರೈಗಂತ. ಸೊ ಇದು ಫ್ರೈ ಮಾಡಬೇಕು. ಇದು ಚಪಾತಿಗೆ, ಇಲ್ಲ ಮೊನ್ನೆ ನಾವು ರೊಟ್ಟಿ ಮಾಡಿದ್ವಿ, ಸಜ್ಜೆ ರೊಟ್ಟಿ. ಸೊ ಇಲ್ಲಾಂದರೆ ನಮ್ಮಮ್ಮ ಜೋಳದ ರೊಟ್ಟಿ ಮಾಡ್ತಾರೆ. ಸೊ ಅದಕ್ಕೆ ತಿನ್ನೋಕೀಗ ಚಿಕನ್ನು. ಸೊ ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಮುಗೀತು ಅದು. ಇದಕ್ಕೆ ಇನ್ನೊಂದು ಮಿಕ್ಸಿ ಮಾಡ್ತಾ ಇದ್ದಾಳೆ, ಮಿಕ್ಸಿ ಆಡಿಸ್ತಾ ಇದ್ದಾಳೆ. ಸೊ ಸೇಮೆ ಮಸಾಲೆ. ಸೊ ಇದು ಚೆನ್ನಾಗಿ ಕುದೀಲಿ. ಈಗ ಬಾಳೆ ತೋಟಕ್ಕೆ ಬಂದಿದ್ದೀನಿ, ಯಾಕಂದರೆ ಬಾಳೆದೆಲೆ ಕೊಯ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಸೊ ದೊಡ್ಡ ಆಯ್ದ ಬಿಲ್ಲೆಡ್ ತೊಗೊಂಬಂದಿದ್ದೀನಿ, ಇವನು ಜೊತೆ ಕರ್ಕೊಂಡು ಬಂದಿದ್ದೀನಿ. ಹುತ್ತ ನೋಡಿ,
ಹಾವು ಅದು.
ಬಂಡಿನೇ ಎತ್ಬಿಟ್ಟಾರೆ ಕಸ ಹಾಕ. ಸೊ ಈಗ ದಾರಿ ಹುಡುಕ್ಬೇಕು ನಾನು, ಹೆಂಗೆ ಹೋಗ್ಬೇಕು ಅಂತ.
ಮನೆ.
ಸೊ ಬಾಳೆದೆಲೆ ಕಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ದಾರಿ ಸಿಕ್ಕಿದೆ, ಇದೇ ದಾರಿಯಿಂದ ಇಲ್ಲೇದೆ ಒಂದು ನಾಲ್ಕು ಎಲೆ ಕಟ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೆ. ಎಷ್ಟು ಬಾಳೆದೆಲೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಬಾಳೆಹಣ್ಣು ನೋಡಿ. ಸೊ ಇದು ಯಾಕೋ ಗಿಡ ಒಣಗೋಗಿದೆ, ಬಟ್ ಬಾಳೆಕಾಯಿ ಇದಾವೆ. ಸೊ ಬಾಳೆದೆಲೆನ ಈ ಬಿಸಿಲಲ್ಲಿ ತೊಗೊಂಡು ಹೋಗೋಕೆ ಯಾಕೆ ಬಂದಿದ್ದೀನಿ ಅಂದರೆ, ಸೊ ನನಗೆ ಬಾಳೆದೆಲೆಯಲ್ಲಿ ಊಟ ಮಾಡೋಕ್ಕೆ ಭಾರಿ ಇಷ್ಟ.
ಮಮಿತಾ.
ಸೊ ಅದಕ್ಕೋಸ್ಕರ ಬಿಸಿಲಲ್ಲಿ ಬಂದು ಬಾಳೆದ ಎಲೆನ ಹರ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ ಅಷ್ಟೆ. ಸೊ ರೊಟ್ಟಿ ಮಾಡೋಕೆ ನಮ್ಮಮ್ಮ ಜೋಳದ ರೊಟ್ಟಿಗೆ ಹಿಟ್ಟು ಮಿಕ್ಸ್ ಮಾಡ್ಕೊತಿದ್ದಾರೆ, ಹಂಚು ಕಾಯ್ತಾ ಇದೆ. ಸೊ ಇವರು ಚಿಕನಿಗೆ ಸೌತೆಕಾಯಿ ಈರುಳ್ಳಿ ಹಚ್ತಾ ಇದ್ದಾರೆ. ಸೊ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ರೊಟ್ಟಿ ಬಡಿಬೇಕು. ಈಗ ನಮ್ಮ ಸಿಟ್ಟಿರೋ ಸಿಟ್ಟೆಲ್ಲ ನಮ್ಮಮ್ಮ ರೊಟ್ಟಿ ಬಡ್ದು ಬಡ್ದು ರೊಟ್ಟಿ ಮೇಲೆ ತೀರಿಸ್ಕೊಂತಾಳೆ ಅಷ್ಟೆ. ಚಿಕನ್ ಫ್ರೈ ಇಟ್ಕೊತಿದ್ದಾರೆ ಎಲೆ ಮೇಲೆ.
ಈರುಳ್ಳಿ, ಸೌತೆಕಾಯಿ, ಚಿಕನ್ ಸಾರು.
ಎರಡು ಉಳಿಸಿರು ನೋಡೋಣ, ಬೇಕಾದ್ರೆ ತಿನ್ನಿಲ್ಲ ಅಂದ್ರೆ ಬಂತವು.
ಸೊ ಯಾಕೆ ಉಣ್ತಾ ಇದ್ದಾರೆ ಅಂದರೆ ಬಿಸಿ ಬಿಸಿ ರೊಟ್ಟಿ ಇದ್ದರೆ ಸೊ ಚೆನ್ನಾಗಿರುತ್ತೆ. ಬಿಸಿ ರೊಟ್ಟಿ ಇದ್ದಾಗೆ ತಿನ್ಬೇಕಂತ. ಬಿಸಿ ರೊಟ್ಟಿ ಜೊತೆಗೆ ತಿನ್ಬೇಕು, ಚೆನ್ನಾಗಿರ್ತೈತೆ. ಆರೋಗಿದ ರೊಟ್ಟಿ ಅಂದರೆ ಅಷ್ಟು ಕಾಂಬಿನೇಷನ್ ಇರಲ್ಲ. ಸೊ ಅಡುಗೆ ಮಾಡಿದವರೇ ಟೇಸ್ಟ್ ಹೇಳ್ತಾರೆ ನೋಡಿ ಹೇಗಿದೆ ಅಂತ. ಅವರೇ ಮಾಡಿದ್ದಲ್ಲ, ಚೆನ್ನಾಗೈತಾ? ಅವ್ರು ಮಾಡಿದ್ದು ಚೆನ್ನಾಗೈತೆ ಅಂತ ಹೇಳ್ತಾರೆ, ಬಟ್ ನಾನು ತಿಂದು ಹೇಳ್ತೀನಿ ಹೇಗಿದೆ ಅಂತ. ಸೊ ಈಗ ನಾನು ಕೂಡಬೇಕು ಊಟಕ್ಕೆ. ಎಲೆ ರೆಡಿ ಆಗಿದ್ದಾವೆ. ಸೊ ಇವ್ರ ಮಮ್ಮಿ ಬರ್ತಾರೆ, ಹೊರಗೆ ಹೋಗಿದ್ದಾರೆ ಕೈ ತೊಳ್ಕೊಳಕ್ಕೆ. ಸೊ ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಬೇಕೀಗ. ಸೊ ನಾನು ಟೇಸ್ಟ್ ನೋಡ್ತಾ ಇದ್ದೀನಿ.
ಇವು ತಿಕ್ಕಕ ಸಾಮಾನ್ ಜಗ್ಗಿ ಆಗ್ತಾವ, ಒಂದೊಂದು ಬಾಳೆದೆಲೆ ಹರ್ಕೊಂಬಂದ್ಬಿಟ್ಲು ನೋಡ ಹೋಗಿ.
ಇವ್ರು ಹಿಂಗೆ ಅನ್ನೋದಷ್ಟೆ, ಬ್ಯಾಳದೆಲ್ಲ ಊಟ ಮಾಡೋಕೆ ಇಷ್ಟ ಅಂತ. ಹೇಗಾಗಿದೆ ಲತಾ ಅವರೇ? ಲತಾ ಮಕ್ಕಂಡೆದ್ದು ಬಂದಿದ್ದಾಳೆ ಇವಳು ಇನ್ನೂ ಈಗ. ಮಾರುತಿ ಚೆನ್ನಾಗೈತಾ? ಇವನಿಗಿದ್ದು ಲೆಗ್ ಹಾಕ್ಸ್ಕೊಂಬಂದಿದ್ನಲ್ಲ ಬಸ್, ಚೆನ್ನಾಗಾಗಿದೆ, ನಿಜವಾಗ್ಲೂ ಚೆನ್ನಾಗಾಗಿದೆ. ಭಾಳ ದಿನ ಆಗಿತ್ತು ರೊಟ್ಟಿ ಜೊತೆಗೆ ಚಿಕನ್ ತಿಂದಿದ್ದಿಲ್ಲ.
ರೊಟ್ಟಿ ಕೊಡಮ್ಮ.
ಯಾವಾಗಲೂ ಮುದ್ದೆ ಚಪಾತಿ ಅನ್ನದ ಜೊತೆ ತಿಂತಿದ್ದೆ ಚಿಕನು. ಸೊ ಇವತ್ತು ಜೋಳದ ರೊಟ್ಟಿ ಜೊತೆ ತಿನ್ನೋಕೆ ಭಾಳ ಖುಷಿ ಆಗ್ತಾಯಿದೆ ನನಗೆ. ಫ್ರೈ ಇದು ರೊಟ್ಟಿಗೆ ಮಾಡ್ಕೊಂಡಿದ್ವಿ, ಇದು ಹಂಗೆ ತಿನ್ನೋಣ ಅಂತ ಮಾಡಿದ್ದೆ. ನಮ್ಮಮ್ಮ ಪಾಪ ರೊಟ್ಟಿ ಸುಡ್ತೈತೆ ನಮಗಾಗಿ.
ಬೇಕಾದ್ರೆ ನೋಡು, ಬುಟ್ಟ ತಕ್ಷಣ ಫೋನ್ ಮಾಡ್ತಾನ.
ಹೆಂಗಾಯ್ತಪ್ಪ ಮಗನೇ? ಅಬ್ಬಾ ಸೂಪರಾ?
ಯಾರು ಮಾಡಿರೋದು?
ನಾವು ತಗ ರೊಟ್ಟಿ.
ಯಾರಿಗೆ?
ಸೊ ಫಿನಿಶ್ ಆಯಿತು. ಸೊ ಎಲ್ಲ ಊಟ ಮಾಡಿ ಖಾಲಿ ಮಾಡಿದೆ. ಸೊ ಇವ್ರದ್ದು ಇನ್ನೂ ಸ್ವಲ್ಪ ರೊಟ್ಟಿ ಇದೆ ಅಷ್ಟೇ. ಸೊ ಅಕ್ಕಂದು ಮುಗ್ದಿದೆ ಊಟ. ಸೊ ಇವಂದು ಇನ್ನೂ ಸ್ವಲ್ಪ ಲೆಗ್ ಪೀಸ್ ಉಳಿಸ್ಕೊಂಡಿದ್ದಾನೆ ಅಷ್ಟೇ. ಸೊ ನಮ್ಮಮ್ಮಂದು ರೊಟ್ಟಿ ಮಾಡೋದಾಯಿತು. ಸೊ ಈಗ ನಮ್ಮಮ್ಮಿ ಊಟ ಮಾಡ್ತಾರೆ, ನಂದಂತೂ ಮುಗೀತು ಗಾಯ್ಸ್. ನಮ್ಮಮ್ಮಗೆ ಬರೇ ಇದೇನು ಮಸಾಲೆ ಹಾಕಿರೋದು ಅಷ್ಟೇ, ಮಸಾಲೆ ಇದು. ನಮ್ಮಮ್ಮ ಚಿಕನ್ ತಿನ್ನಲ್ಲ, ಭಾಳ ವರ್ಷನೇ ಆಯಿತು ಚಿಕನ್ ತಿನ್ನೋದು ಬಿಟ್ಟು. ಸೊ ಇವರು ಬರೀ ಮಸಾಲೆ ಮಾಡಿದ್ವಿ, ಸಪ್ರೇಟ್ ಮಸಾಲೆ. ಸೊ ಆ ಮಸಾಲೆ ರೊಟ್ಟಿ ತಿಂತಾರೆ. ಇವನಿಗೆ ಸಾಕಾಗಿದೆ ಆವಾಗಲೇ ಊಟ. ಸೊ ಇವ್ರದ್ದು ಫೈನಲ್ ಮುಗಿಯಕ್ಕೆ ಬಂತು. ಸೊ ಅಲ್ಲಿ 7 ಅಪ್ ತೊಗೊಂಡಿದ್ದೀವಿ, 7 ಅಪ್ ಕುಡಿಬೇಕು ಈಗ ತಿಂದು.
ಅನ್ನನೇ ಉಣ್ಲಿಲ್ಲ ಇವ್ರು ಯಾರು? ಅನ್ನನೇ ಉಂಡಿಲ್ಲ ಇವ್ರು.
ಸೊ ತಿಂತಾಳೆ ನೋಡಿ ಇವಾಗ.
ಹಾ.
ಹೇಗಿದೆ? ಚೆನ್ನಾಗಿದೆನಾ? ಚೆನ್ನಾಗಾಗಿದೆ ಗೈಸ್. ಸೊ ನೋಡಿದ್ರಲ್ಲ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕೊನೆವರೆಗೂ ನೋಡಿದರೆ thank you so much. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಬಾಯ್.